ಕೊನೆಯ 6 ಬಾಲ್ಗೆ ಬೇಕಿತ್ತು 19 ರನ್. 20ನೇ ಓವರ್ನಲ್ಲಿ ದೊಡ್ಡ ಹೈಡ್ರಾಮಾ. ಸೋತಿದ್ದ ಪಂದ್ಯವನ್ನು ಗೆದ್ದ RCB. RCB ತಂಡಕ್ಕೆ ಕಂಟಕ ಆಗಿದ್ದು ತಿಲಕ್ ವರ್ಮಾ, ಹಾರ್ದಿಕ್ ಪಾಂಡ್ಯ. 15 ರನ್ ಪರ್ ಓವರ್ ಬೇಕಾಗಿತ್ತು. ಆ ಟೈಮಲ್ಲಿ 20 ರನ್ ಪರ್ ಓವರ್ನ ಹೊಡೆದು ಪಂದ್ಯವನ್ನು ಅವ್ರ ಕೈ ಮಾಡ್ಕೋತಾರೆ. ಆದರೆ RCB ತಂಡ ಕೊನೆಯಲ್ಲಿ ಸೂಪರಾಗಿ ಬೌಲಿಂಗ್ ಮಾಡಿ ಪಂದ್ಯವನ್ನು ಗೆದ್ದಿದೆ. 12 ರನ್ನಿಂದ RCB ತಂಡ ಗೆದ್ದಿದೆ. ಮೊದಲು ಬ್ಯಾಟಿಂಗ್ ಮಾಡಿ RCB ತಂಡ ಹೊಡೆದಿದ್ದು 221. ವಿರಾಟ್ ಕೊಹ್ಲಿ 67, ರಜತ್ ಪಾಟಿದಾರ್ 64, ಜಿತೇಶ್ ಶರ್ಮಾ 20, 20ಲ್ಲ ಸಾರಿ 40. ಸೂಪರಾಗಿ ಬೌಲಿಂಗ್ ಮಾಡಿದ್ದು ಅಲ್ಲಿ ಹಾರ್ದಿಕ್ ಪಾಂಡ್ಯ, ಟ್ರೆಂಟ್ ಬೋಲ್ಟ್ ಎರಡೆರಡು ವಿಕೆಟ್ನ ಪಡಿತಾರೆ. ಟ್ರೆಂಟ್ ಬೋಲ್ಟ್ ಫುಲ್ಲು ಕಾಸ್ಟ್ಲಿ ಆಗ್ತಾರೆ. Mumbai Indians ತಂಡ ಉತ್ತರವಾಗಿ 209, 9 ವಿಕೆಟ್ನ ಕಳ್ಕೊತಾರೆ. ತಿಲಕ್ ವರ್ಮಾ 56, ಹಾರ್ದಿಕ್ ಪಾಂಡ್ಯ 42 ಕೇವಲ 15 ಬಾಲ್ಗೆ. ಸೂರ್ಯಕುಮಾರ್ ಯಾದವ್ ಕಳಪೆ ಪರ್ಫಾರ್ಮೆನ್ಸ್ನ ಕೊಡ್ತಾರೆ. RCB ತಂಡ ಗೆಲುವಿಗೆ ಕಾರಣ ಏನಪ್ಪ ಅಂದರೆ ಹೇಜಲ್ವುಡ್, ಭುವನೇಶ್ವರ್ ಕುಮಾರ್ ಓವರು. ಕೊನೆಯ ಓವರ್ನಲ್ಲಿ ಕೃಣಾಲ್ ಪಾಂಡ್ಯ 19 ರನ್ನ ಡಿಫೆಂಡ್ ಮಾಡ್ತಾರೆ. ನಮನ್ ಧೀರ್ಗೆ ಬೌಲಿಂಗ್ ಮಾಡ್ತಾರೆ. ಜೊತೆಗೆ ಸ್ಯಾಂಟ್ನರು, ದೀಪಕ್ ಚಹರ್ ವಿರುದ್ಧ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡ್ತಾರೆ. ಇವತ್ತು RCB ತಂಡ ಗೆದ್ದಿದೆ ಅಂದರೆ ಅದಕ್ಕೆ ಫುಲ್ಲು ಕ್ರೆಡಿಟ್ RCB ತಂಡಕ್ಕೆ ಕೊಡಬೇಕು. ಬೌಲಿಂಗ್, ಬ್ಯಾಟಿಂಗ್, ಫೀಲ್ಡಿಂಗ್ ಎಲ್ಲ ಕೂಡ ಸೈಕಾಗೆ ಮಾಡಿದ್ದಾರೆ. ಹಾರ್ದಿಕ್ ಪಾಂಡ್ಯ ಅವರ ಬ್ಯಾಟಿಂದ ಕೂಡ ಸಖತ್ತಾಗೆ ಬಂದಿದೆ. ಅಣ್ಣ ತಮ್ಮನ ಒಂದು ಪೈಪೋಟಿ, ರೈವಲ್ರಿ ಅಂತೂ ಸಖತ್ತಾಗೆ ಇತ್ತು ಗುರು. ಇದು RCB ತಂಡ ಗೆದ್ದಿರೋ ಮೂಮೆಂಟು. 10 ವರ್ಷದ ನಂತರ RCB ತಂಡ ಮುಂಬೈ ವಾಂಖೆಡೆಯಲ್ಲಿ ಗೆದ್ದಿದೆ. ಇದು ಇತಿಹಾಸ ಗುರು. ಚೆನ್ನೈನ ಚೇಪಾಕ್ನಲ್ಲಿ ಹೋಗಿ ಹೊಡೆದ್ವಿ 17 ವರ್ಷ ಆದ ನಂತರ. ಇವಾಗ ವಾಂಖೆಡೆಯಲ್ಲಿ ಮುಂಬೈನ ಹೊಡೆದಾಕಿದ್ದೀವಿ. ಇದು ಬೆಂಕಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ. RCB ಅಭಿಮಾನಿ ಆದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫಾಲೋ ಮಾಡಿ.